Na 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 dboss na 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 mm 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 dboss da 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 ba da da na na ya na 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 na
Madam ನಮಸ್ತೆ.
ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಸೂಪರ್. eshani ಅವರು ತುಂಬಾ ದಿನ ಆದ್ಮೇಲೆ ಸಿಕ್ಕಿರೋದು <laughs> ಬಿಗ್ ಬಾಸ್ ಆದ್ಮೇಲೆ. ಯಾಕಂದ್ರೆ ನಾನು ತುಂಬಾ ದಿನ ಆದ್ಮೇಲೆ ಲೇಟ್ ಆಗಿ ಇಂಟರ್ವ್ಯೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮ್ ಜೊತೆ.
ಹೌದು.
ಸೊ ಹೇಗಿದ್ದೀರಾ ಅಂತ ಅದಕ್ಕೆ ಕೇಳಿದೆ.
ಚೆನ್ನಾಗಿದ್ದೀನಿ, ಸ್ವಲ್ಪ ಓಕೆ ಫ್ಲೂ ಎಲ್ಲ ಆಗಿರೋದು, ಎಲ್ಲ ಸುಸ್ತಾಗಿದೆ, but I am good.
Full tiredness ಆಗ್ಬಿಟ್ಟಿದ್ದಾರೆ. Song ಏನೋ ಮಾಡ್ತಾ ಇದ್ದೀರಾ ಅಂತ ಕೇಳ್ಬಿಟ್ಟು ಡಿ ಬಾಸ್ ಅದು ಕೂಡ.
ಹೌದು.
ಸೊ ಏನದು ವಿಶೇಷ?
ಸೊ ಆಬ್ವಿಯಸ್ಲಿ ನಾನು ಡಿ ಬಾಸ್ ಅಭಿಮಾನಿ ಆಗಿದ್ದೀನಿ. ಆ್ಯಂಡ್ ಫಸ್ಟು ನಾನು ಅವನ್ನ ಮೀಟ್ ಮಾಡಿದೆ ಲೈಕ್ ಟೂ, ಇವಾಗ ಒಂದು ವರ್ಷ ಆಗಿರೋದು.
ಹ್ಮ್
ಆ್ಯಂಡ್ ಲೈಕ್ ಲಾಸ್ಟ್ ಇಯರ್ ನನ್ನ ಹುಟ್ಟಿದ ಹಬ್ಬ ನಾನು ಅವ್ರ ಜೊತೆನೇ ಸೆಲೆಬ್ರೇಟ್ ಮಾಡಿದೆ.
ಹ್ಮ್
ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿತ್ತು, ಲೈಕ್ ಕೇಕ್ ಎಲ್ಲ ಕಟ್ ಮಾಡಿಸಿದ್ರು, ನಂಗೆ ತಿನ್ಸಿದ್ರು. ಸೊ ತುಂಬ ಹಂಬಲ್ ಆಗಿದ್ದಾರೆ ಅವ್ರು, ತುಂಬ ಡೌನ್ ಟು ಅರ್ತ್ ಆಗಿದ್ದಾರೆ ಅಂತ ನಂಗೆ ಅನಿಸ್ತು. ಆ್ಯಂಡ್ ಆವಾಗಿಂದ ಲೈಕ್ ನಾವು ಫುಲ್ಲು ಅವರು ಮೂವಿದು ಪ್ರಮೋಷನ್ ಮಾಡಕ್ ಹೋಗಿದ್ವಿ ಎಲ್ಲ ಕಡೆ.
ಹ್ಮ್ ಹ್ಮ್
ಆ್ಯಂಡ್ ಅದು ಸಖತ್ತಾಗಿ ಓಡ್ತು. ಸೊ ಲೈಕ್ ಎಲ್ಲ ದಾವಣಗೆರೆಯಿಂದ ಮತ್ತೆ ಇನ್ನೊಂದು ಎಲ್ಲ ಕಡೆ ಹೋಗ್ಬಿಟ್ಟು ನಾವು ಪ್ರಮೋಷನ್ ಮಾಡ್ತೀವಿ. ಆ್ಯಂಡ್
ಹ್ಮ್
ಆವಾಗ ಅವ್ರು ಸಿಕ್ಕಿದ್ರು, ಮಾತಾಡಿಸ್ತೀವಿ. ಸೊ ಆವಾಗಿಂದ ನಾನು ಅನ್ಕೊಂಡಿದ್ದೆ, ಓಕೆ ನಾನು ಅವ್ರ ಅವರು ಫ್ಯಾನ್ ಆದ್ಮೇಲೆ ಲೈಕ್ I definitely ನಾನು ಡಿಫ್ರೆಂಟ್ ಆಗಿ ಏನಾದ್ರು ಮಾಡ್ಬೇಕಂತ.
ಹ್ಮ್
ಸೊ ಈ ಈ ವರ್ಷ ಅವ್ರ ಹುಟ್ಟಿದ ಹಬ್ಬಕ್ಕೆ ನಾನು ಏನಾದ್ರು ಒಂದು ಹಾಡು ಹಾಡ್ಬೇಕಂತ.
ಓ ಓಕೆ.
ಸೊ ಡೆಫಿನೆಟ್ ಆಗಿ ಇದು ಒಂದು ರ್ಯಾಪ್ ಸಾಂಗ್ ಆಗಿರುತ್ತೆ. It's it's about ಅವ್ರು ಹೇಗೆ ಅವ್ರನ್ನ ಕ್ಯಾರಿ ಮಾಡ್ತಾರೆ.
hmm
ಅಂಡ್ ಆವಾಗಿಂದ ಯಾವ್ದು ಯಾವ್ದು ಮೂವೀಸು, ಬುಲ್ಬುಲ್ ಇರ್ಲಿ, ಎಲ್ಲ ಮೂವೀಸ್ ನಾನು ಕೂತ್ಕೊಂಡು ನೋಡಿದೀನಿ ನಾನು.
ಹ್ಮ್ ಓ, ಪ್ರತಿಯೊಂದು ಸಿನಿಮಾ?
ಅವ್ರು ಪ್ರತಿಯೊಂದೆಲ್ಲ like at least five to six movies ನಾನು ಕೂತ್ಕೊಂಡು ನೋಡಿದೀನಿ.
ಓ ಓ ಸೂಪರ್.
ಆ್ಯಂಡ್ ಅವ್ರ ರೀಸೆಂಟ್ ಫಿಲ್ಮು ಕಾತರನು ತುಂಬಾ ಸಖತ್ತಾಗಿತ್ತು. ನಂಗೆ ಎಷ್ಟು ದೊಡ್ಡ ಇನ್ಸ್ಪಿರೇಷನ್ ಕೊಟ್ರಂತ ಲೈಕ್ ಅದು.
ಹ್ಮ್
ಸೊ ಕಾತರ ಮೂವಿಯಿಂದ ನಂಗೆ ತುಂಬಾ ದೊಡ್ಡ ಇನ್ಸ್ಪಿರೇಷನ್ ಬಂದಿತ್ತು. ಓಕೆ, ಯಾವ ಥರ ಲಿರಿಕ್ಸ್ ಬರಿಬೇಕು ಅವ್ರ ಬಗ್ಗೆ ಅಂತ, ಏನೇನು ಯಾವ ಎಲಿಮೆಂಟ್ಸ್ ಆ್ಯಡ್ ಮಾಡಬೇಕು, ಆ್ಯಂಡ್ ಆ ಮ್ಯೂಸಿಕ್ ಥೀಮ್ ಸಾಂಗ್ ಎಲ್ಲ ಕೇಳಿಸ್ಕೊಂಡ್ಮೇಲೆ ಯಾವ ಏನೇನು ಆ್ಯಡ್ ಮಾಡಬೇಕು ಮ್ಯೂಸಿಕ್ ಆ ರ್ಯಾಪ್ ಸಾಂಗ್ ಇಂದ ಎಲಿವೇಟ್ ಮಾಡೋಕ್ಕೆ ಅಂತ.
ಹ್ಮ್ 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 ಹ್ಮ್
ಸೊ ನಾನು ಅನ್ಕೊಂಡೆ, ಓಕೆ ಅವರು ಅವ್ರು ಹೇಗೆ ಅವ್ರನ್ನ ಕ್ಯಾರಿ ಮಾಡ್ತಾರೆ ಮೂವಿಯಲ್ಲಿ ಮೂವಿಯಲ್ಲಿ ಮತ್ತೆ ರಿಯಲ್ ಲೈಫ್ ಹೇಗೆ ಮಾಡ್ತಾರೆ ಅಂತ, ಅವರು how he carries himself, ಅದು ತುಂಬಾ ಮುಖ್ಯ ಅಂತ.
ಹ್ಮ್ ಹ್ಮ್
ಸೊ ನನಗೆ ಲೈಕ್ ತುಂಬಾ ಪ್ಯಾಷನೆಟ್ ಆಗಿ ಈ ತರ ಒಂದು ಪ್ರಾಜೆಕ್ಟ್ ಬಂತು. ಓಕೆ, ಏನೋ ಅವರು ಏನಾದ್ರೂ ಇರ್ಲಿ, ಲೈಕ್ ಅವ್ರ ಬಗ್ಗೆ ನಾನು ಒಂದು ರ್ಯಾಪ್ ಸಾಂಗ್ ಮಾಡ್ಲೇಬೇಕು. ಅವ್ರ ಅವ್ರ ಹುಟ್ಟಿದ ಹಬ್ಬಕ್ಕೆ ಇದು ನನ್ನ ಕಡೆಯಿಂದ ಚಿಕ್ಕ ಗಿಫ್ಟ್ ಅಂತ ಇರ್ಲಿ ಅಷ್ಟೇ.
ಹ್ಮ್ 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 ಅಂದ್ರೆ ಫಸ್ಟ್ ನೀವು ಬಿಗ್ ಬಾಸ್ ಇಂದ ಬರ್ತಿದ್ದಂಗೆ ಡಿ ಬಾಸ್ಗೆ ಸಾಂಗ್ ಮಾಡ್ತಿರೋದು, ಈಗ ಬೇರೆ ಯಾವ್ದು ಸಾಂಗ್ ಮಾಡಿಲ್ಲ.
ಹೋಪ್ಫುಲಿ ಅವ್ರು ಖುಷಿಯಾಗಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಹ್ಮ್, ಇನ್ನ ಯಾವ್ದು ಸಾಂಗ್ ಮಾಡಿಲ್ಲ ಇಲ್ಲ.
So so very special actually. ಅವ್ರ ಫ್ಯಾನ್ಸ್ಗೆ ನೀವೊಂದು ಗಿಫ್ಟ್ ಕೊಡ್ತಾ ಇದ್ದೀರಾ ಅನ್ಸುತ್ತೆ. ಹ್ಮ್
I hope so. More than ಅವ್ರ ಫ್ಯಾನ್ಸ್ಗೆ, ಲೈಕ್ I mean ಅವ್ರ ಫ್ಯಾನ್ಸು ತುಂಬಾ ಮುಖ್ಯ obviously, but at the same time ಅವ್ರಿಗೆ ರೀಚ್ ಆದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ.
hmm
ಅವ್ರಿಗೆ ಏನಾದ್ರು ಯುನೋ ಅದು ನೋಡೋಣ, ಹೋಪ್ಫುಲಿ ಅವರು ಕೇಳಿಸ್ಕೊತಾರಂತ.
ಹ್ಮ್ ಹ್ಮ್ Wow, super. ಈ ಇದೇ ತರ ಸುದೀಪ್ ಸರ್ಗೂ ಏನಾದ್ರು ಸಾಂಗ್ ಮಾಡ್ಬೋದಾ?
ಓ ಡೆಫಿನೆಟ್, ಸುದೀಪ್ ಸರ್ಗುನು ಅವ್ರ ಹುಟ್ಟದ ಅವ್ರ ಹುಟ್ಟದ ಹಬ್ಬ ಸೆಕೆಂಡ್ ಆಫ್ ಸೆಪ್ಟೆಂಬರ್ ಅಂತ ನಂಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಹುಟ್ಟದ ಹಬ್ಬಕ್ಕೂ ನಾನು ಒಂದು ಹಾಡು ಹಾಡ್ತೀನಿ ಅಂತ ರೆಡಿಯಾಗೆ ಆಗ್ಲೇ ನನ್ನ ಮೈಂಡಲ್ಲಿ ಇದೆ.
ವಾವ್.
ಯಾಕಂದ್ರೆ ಸುದೀಪ್ ಫ್ಯಾ ಸುದೀಪ್ ಸರ್ಗೂ ನಾನು ದೊಡ್ಡ fan.
ಹ್ಮ್ Hmm
And definitely like Sudeep sir ಮತ್ತೆ ಯಶ್ ಅಣ್ಣ ಮತ್ತೆ ಶಿವಣ್ಣ ಆ್ಯಂಡ್ ದರ್ಶನ್ ಅವರು ಸರ್ ಎಲ್ಲರ ಜೊತೆ like I am huge fan of all of these actors ಅಂತ.
ಹ್ಮ್ ಹ್ಮ್ hmm
ಸೊ ಅವ್ರಿಗೆ ಓಕೆ ಹುಟ್ಟದ ಹಬ್ಬ ಬರುವಾಗ ಒಂದು ಹಾಡು ಬಿಡ್ತಾನೆ ಇರ್ಬೇಕಂತ ನಾನು ಅನ್ಕೊಂಡಿದ್ದೀನಿ.
ಓ, ಪ್ರತಿಯೊಬ್ಬ ಸ್ಟಾರ್ಗಳಿಗೂ.
ಹೌದು.
ವಾವ್.